ಆಗುವಂತ ನಮ್ಮ ಪ್ರಯತ್ನ, ನಿಮ್ಮ ಶಾಲೆಯಲ್ಲಿ ಒಂದು ಮಾದರಿ ಶಾಲೆ ಆಗುವಂತ ನೀವೆಲ್ಲರೂ ಶ್ರಮಿಸಿದಂತೆ ಮತ್ತೊಮ್ಮೆ ನಿಮಗೆ ನಾ ಈ ಒಂದು ಸಭೆ ಮುಖಾಂತರ ಮನವಿ ಮಾಡ್ತೇನೆ.
ಸರ್ ಅವರಿಗೆ ತುಂಬಾ ಧನ್ಯವಾದಗಳು. ಬೆಲ್ಲದ ಬಾಗೇವಾಡಿ ಪಂಚಾಯತಿಯಲ್ಲಿ ಉಳಿದ ಉಮೇಶ್ ನಗರ ಅಷ್ಟ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಯಾವ ಒಂದು ಶಾಲೆನೂ ನಮ್ಮ ಸಣ್ಣ ಶಾಲೆ, ನಮ್ಮ ಶಾಲೆಗೂ ಪೇವರ್ಸ್ ಎಲ್ಲ ಹಾಕಿ ಹಚ್ಕೊಟ್ಟಾಗಿ ಗ್ರೌಂಡ್ ಲೆವೆಲಿಂಗ್ ಎಲ್ಲ ಮಾಡಿದ್ದಾರೆ, ಉಳಿದ್ರು ಕಾಂಪೌಂಡ್ ಎಲ್ಲ ಮಾಡಿದ್ದಾರೆ. ಬೆಲ್ಲದವಾಡಿ ಕ್ಲಸ್ಟರ್ ಬೇರೆ ಒಂದು ಕ್ಲಸ್ಟರ್ಗಳಿಗೋಸ್ಕರ ನಂಬರ್ 1, ಎದ್ರಾಗೂ ಕೊರತೆ ಇಲ್ಲ. ಮಾನ್ಯ ಶಾಸಕರಾಗಿರ್ಬೋದು ಅಥವಾ ಎಲ್ಲಿ ಪಂಚಾಯತ್ ಅವರು ಯಾವುದೇ ಕೊರತೆ ಮಾಡಿಲ್ಲ. ಯಾಕೋ ಇದು ಒಂದೇ ಶಾಲೆ ನಂಗೆ ಅನ್ಸತಿ ಪ್ರಿಯಾರಿಟಿ ಕೊಟ್ಕೊಂಡ್ ಬಂದಾರ. ಮೊದಲು ಈ ಸಾಲಿ ಮಾಡೋದು, ಈ ಸಾಲಿ ಮಾಡೋದು, ಈ ಸಾಲಿ ಮಾಡೋದು, ಹಂಗಾಗಿ ಕೊನೆಗೆ ಈ ಸಾಲಿ ಉದುರ್ಬಹುದು ಅನಿಸಿಕೆ.
ಅದೊಂದು ಮೊದಲನೇ ಸರ್, ಅವರು ಆದ್ಯತೆ ಮಾಡಿದ್ರು, ಆದ್ಯತೆ ಒಳಗೆ ನಿಮ್ಮ ಶಾಲೆಗಳ ಆಯ್ಕೆ ಮಕ್ಕಳ ಸಂಖ್ಯೆಯಲ್ಲಿ ಕಡಿಮೆ ಇರೋ ಕಾರಣ
ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಮಾಡಿದ್ದಾರೆ. ಮಕ್ಕಳ ಸಂಖ್ಯೆ ಅನುಗುಣವಾಗಿ ಎಲ್ಲಿ ಹೆಚ್ಚಿಗೆ
ಮಕ್ಕಳ ಅಡ್ಮಿಷನ್ ಹೆಚ್ಚಾಗ್ಬೇಕ್ರಿ. 25 ನಮ್ಮ ಶಾಲೆದು 29 ಐತ್ರಿ. ನಾವ್ ಮಕ್ಕಳು ಇದ್ರನ್ನ ನಾವ್ರಿ, ಹೌದ್ರಿ. ಮಕ್ಕಳನ್ನ ಕಡಿಮೆ ಆದ್ರಂದ್ರ ರೀ ಒಬ್ಬ ಶಿಕ್ಷಕರು ಒಬ್ರು ಬೇರೆ ಕಡೆ ಮಕ್ಕಳು ಎಲ್ಲಿ ಇರ್ತದಾರ ಅಲ್ಲಿ ಹಾಕಿರ್ತಾರೆ. ಮುಂದಿನ ಮಕ್ಕಳ ಅಡ್ಮಿಷನ್ ಹೆಸರು ಹೆಚ್ಚಾಗ್ಬೇಕು.
ವ್ಯವಸ್ಥೆ ಹಾಕಿದಾರ, ಬೋರ್ ಮಾಡ್ತಾರ, ಕುಡಿಯೋ ನೀರಿನ ಇದನ್ ಮಾಡಿದಾರೆ, ಎಲ್ಲಾ ವ್ಯವಸ್ಥೆ ಮಾಡಿದ್ದಾರೆ. ಅದ ಪ್ರಿಯಾರಿಟಿ ಮಾಡ್ಕಂದ್ರೆ ಈಗ ಕೊನೆ ಸಾಲಿ ಇದೆ ಅಂತ ಇದೊಂದು ಸಾಲಿ ಆದ್ರ ಆಲ್ಮೋಸ್ಟ್ 99% ಆದಂಗ ಇದೊಂದು ಸಾಲಿ ಹೋದ್ರೆ 100% ಬಾಗಲಕೋಟೆ ಎಲ್ಲಾ ಸಾಲಿಗಳನ್ನು ವ್ಯವಸ್ಥೆ ಹಾಕಾರ, ಎಲ್ಲಾ ಗ್ರೌಂಡ್ ಲೆವೆಲಿಂಗ್ ಎಲ್ಲಾ ಚೆನ್ನಾಗಿ ಹಾಕತ್ತೆ. ಅದಕ್ಕೆ ಸಾಹೇಬ್ ಹೇಳ್ದಂಗ ನೀವು ಪಂಚಾಯತ್ಗೆ ನೀವು ಒಮ್ಮೆ ಹೋಗ್ರಿ, ಮನವಿ ಕೊಡ್ರಿ, ಸರ್ ಮನವಿ ಕೊಡ್ತಾರ, ಎಲ್ಲಾರು ಸಹಕಾರ ಕೈಗೆ ಎಲ್ಲಾರು ಕೂಡಿ ಹೇಳಿದ್ರನ್ನ ಸ್ವಲ್ಪ ಒಳ್ಳೇದಾಕತಿ. ಈಗಾಗಲೇ ಸಾಹೇಬ್ ಹೇಳ್ದಂಗ ಅನುಮೋದನೆ ಸಿಕ್ಕತ್ತೆ, ಇನ್ನು ಕೆಲಸ ಅಷ್ಟ ಪ್ರಾರಂಭ ಮಾಡೋದೈತಿ. ಅದಕ್ಕ ನೋಡ್ರಿ, ಎಲ್ಲಾರು ಒಮ್ಮೆ ಹೋದಾಗ ನೀವು ಸ್ವಲ್ಪ ಸಂಘ ಹೋಗ್ರಿ, ಪಂಚಾಯತ್ ಬಾಗೇವಾಡಿ ನಮ್ಮ ಸಾಲಿದಾಗ ಮಾಡ್ರಿ ಅಂತ ನೀವು ಒಂದ್ ಹೇಳಿ ಅಭಿಪ್ರಾಯ ಹೇಳ್ರಿ, ಮತ್ತ್ ಸ್ವಲ್ಪ ಅವ್ರ ಜೊತೆ ಮನವಿ ಮಾಡ್ಕೊಡ್ರಿ. ಮತ್ತೆ ಯಾರು ಮಾತಾಡ್ತೀರಿ? ಈ ಒಂದು ಕಾರ್ಯಕ್ರಮದ ಕೊನೆಯ ಘಟ್ಟ ಶ್ರೀಯುತ ಎಸ್ ಎ ರಾಮನಕಟ್ಟಿ ಪ್ರಾಚಾರ್ಯರು, ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಯಮಕನಮರಡಿ ಇವರು ಅಧ್ಯಕ್ಷೀಯ ಭಾಷಣವನ್ನ ಹೇಳ್ತಾರೆ. ಆಲಿಸೋಣ ಎಲ್ಲರೂ.
ಅಧ್ಯಕ್ಷೀಯ ಭಾಷಣ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ. ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂಥ ಶಿವನಗೌಡ ಪಾಟೀಲ್ ಅವರೇ, ಈ ಸಂಸ್ಥೆಯ ಹೆಸರು ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷಗಳಾದಂಥ ರುಕ್ಸಾನ ರಾಜಾಪುರಿ ತಂಗಿಯವರೇ, ಈ ಶಾಲೆಯ ಮುಖ್ಯ ಪ್ರಧಾನ ಗುರುಗಳಾದಂಥ ನಂದಗಾವಿ ಸರ್ ಅವರೇ, ಪಕ್ಕದ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ತೇರದಾಳ್ ಸರ್ ಅವರೇ, ಇನ್ನಿತರ ಎಲ್ಲ ಶಿಕ್ಷಕ ನನ್ನ ಯಾವತ್ತು ಬಂಧುಗಳೇ, ನಮ್ಮೆಲ್ಲ ಜಾತಿ ಒಂದೇ, ಗುರುಮಾತೆಯರೇ, ಕಾರ್ಯಕ್ರಮದ ನಿರೂಪಕರು ಕುಲಕರ್ಣಿ ಸರ್ ಅವರೇ, ಹಾಗೂ ಈ ಎಲ್ಲ SDMC ಸದಸ್ಯರ ಒಂದು ಬಳಗ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ, ನಿಮ್ಮ ಹೆಸರುಗಳು ನಂಗೆ ಗುರುತಿಲ್ಲ, ಅಡ್ಡಿಲ್ಲ, ಒಳ್ಳೆಯವರೇ, ಮುಗ್ಧರೇ. ಆಮೇಲೆ ಮುದ್ದು ಮಕ್ಕಳೇ, ಸಣ್ಣ ಮಕ್ಕಳು. ಈಗ ಅಧ್ಯಕ್ಷೀಯ ಭಾಷಣ ಅಂತಂದ್ರೆ ಅದಕ್ಕೆ ನೋಡಲ್ ಆಫೀಸರ್ ಅಂತ ಕರೀತಾರೆ. ಯಾಕಪ್ಪ ಇದು ಮಾಡೋದು? ಜಸ್ಟ್ 1 ಮಿನಿಟ್. ಬಹಳಷ್ಟು ಒಳ್ಳೆ ಅಧಿಕಾರಿಗಳು ನಿಮ್ಗೆ ಸಿಕ್ಕ್ಯಾರು, ಶಿವಗೌಡ ಪಾಟೀಲ್. ಒಂದೆರಡು ನಿಮಿಷ ಹೇಳ್ರು, ಯಾಕಂದ್ರೆ ನಾವು ಹೊಸಬ ಈ ಇಲಾಖೆಗೆ. ನಮ್ಮದು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಒಳಗ ನಾ ಪ್ರಾಚಾರ್ಯ ಕೆಲಸ ಮಾಡ್ತಾ.